ಸುಖ ಸುಮ್ಮನೆ ಅವ್ರ ಹೆಸರು ಎತ್ತಿದ್ಯಲ್ಲ, ನಾಚಿಕೆ ಆಗಲ್ಲೇನೋ ಹರೀಶ? ಏನು ತಿಳ್ಕೊಂಡಿದ್ಯಾ ನೀನು? ಚಾರ್ಜ್ ಶೀಟ್ ನೋಡಿದ್ಯಾನೋ ನೀನು? ಅವನದೇನು ಪುರಾವೆ ಇಲ್ಲ ಅಂತ ಹಾಕಿದ್ದಾರೆ ಚಾರ್ಜ್ ಶೀಟು. ಅದಕ್ಕೆ ಯಾಕೆ ಸರ್ಕಾರ ನಮಗೆ ಬೆಂಬಲ ಕೊಡಕ್ಕೆ ಬರ್ತಾರೆ? ನಾನು ಯಾರ ಮನೆ ಬಾಗ್ಲಿಗೂ ಹೋಗಿಲ್ಲ. ನಾವು ನಮ್ಮ ಕೇಸಿನ ವಿಷಯವಾಗಿ ಕಾನೂನು ರೀತಿ ಹೋರಾಟ ಮಾಡಿದ್ದೀವಿ. ನ್ಯಾಯಾಲಯದಲ್ಲಿ ವಾದ ವಿವಾದಗಳಾಗಿದ್ದಾವೆ. ಮತ್ತು ಮೊನ್ನೆ ಹಾಕ್ಸಿದ್ರಲ್ಲ, ನಾವು ಪ್ರೆಸ್ ಮೀಟ್ ಮಾಡ್ತಾ ಪಾಂಪ್ಲೆಟ್ಗಳ ರೀತಿಯಲ್ಲಿ ಎಂಥದ್ದು ಲಂಚ ಪ್ರಕರಣ ರುಜುವಾತು ಅಂತ, ನಾಚಿಕೆ ಆಗಲ್ಲ? ನಾವೇನು ಪತ್ರಿಕೆಯ ಮೇಲೆ ಯಾರ್ಯಾರು ಹಾಕಿದ್ರೆ ಕೋರ್ಟು ಕಚೇರಿಗೆ ಹೋಗಕ್ಕೆ ನಮಗೂ ಬರ್ತದೆ. ಸಾರ್ವಜನಿಕ ಜೀವನದಾಗದೀವಿ ಅಂತೇಳಿ ಎಲ್ಲದನ್ನು ನುಂಗ್ಕೊಂಡಿದ್ದೀವಿ. ಯಾರ್ಯಾರು ಮಾರಿಕೊಂಡ ಮಾಧ್ಯಮಗಳಿದಾವೆ, ಯಾರ್ಯಾರು ಹಾಕಿದ್ದಾರೆ ಕಪೋಲ ಕಲ್ಪಿತ ವಿಷಯಗಳನ್ನ ಗೊತ್ತಿದೆ. ಪುರಾವೆಗಳು ಇಲ್ದಲೇ ಏನೇನು ಹಾಕಿದ್ದೀರಿ ಅಂತಲೂ ಗೊತ್ತಿದೆ. ಯಾವನೋ ಹೇಳ್ಕೊಟ್ಟ ಅಂತ ವಿಷಯ ಗೊತ್ತಿದೆಯಾ? ಚಾರ್ಜ್ ಶೀಟ್ ತಗೊಂಬಂದಿದ್ದೀರಾ? ಲಂಚ ಪ್ರಕರಣ ರುಜುವಾತು ಅಂತ ಹಾಕಿದಾರಲ್ಲ, ಯಾವನು ಹೇಳ್ಕೊಟ್ಟಿದ್ದಾನೆ ಅಂತಲೂ ಗೊತ್ತು. ಇಂಥ ಅಲ್ಕ ಕೆಲಸ ಮಾಡಿ ಇಂಥವೆಲ್ಲ ನಮ್ಮ ಹಾಳು ಮಾಡಕ್ಕೆ ನೋಡ್ತಿರಲ್ಲ ಈ ಹರೀಶ. ಎಷ್ಟು ಸತಿ ಹೇಳ್ಬೇಕು ನಮ್ಮ ಕುಟುಂಬದ್ದು ನಮ್ಮ ತಂದೆಯವ್ರ ಸುದ್ದಿ ಬರಬೇಡ ಅಂತ. ಯಾರ ಮನೆ ಚಕ್ಕಂದಾಡಕ್ಕೆ ಹೋಗಿದ್ದು ನಾಚಿಕೆ ಆಗಲ್ಲ? ನೀನು ದುಡ್ಡು ಇಸ್ಕೊಂಡು ಹೋಗಿದ್ದೆಲ್ಲ congress ಇಗೆ. ಎಷ್ಟು ಸಾರಿ ಹೇಳ್ಬೇಕು ನಿನಗೆ? ನಿಮ್ಮ ಕ್ಷೇತ್ರದಾಗ ಜನ ನಿನ್ನ ಪೊರ್ಕೆ ತಗೊಂಡು ಹೊಡಿತಾರೆ ಇಂಥ ಉದ್ದಡತನದ ನಡವಳಿಕೆ ಮಾಡಿದರೆ. ಹುಚ್ಚನ್ಕಿಂತ ಕಡಿಯಾಗಿ ಆಟ ಆಡ್ತದೆಯಲ್ಲ ನೀನು. ಅದ್ಯಾವುದೋ ಒಂದು ದುಡ್ಡು ಇಸ್ಕೊಂಡು ಏನೋ ಅಡ ಇಟ್ಟು ದುಡ್ಡು ತಗೊಂಡಿದ್ಯಲ್ಲ, ಅದ್ರ ಬಡ್ಡಿ ದುಡ್ಡು ದುಡಿಯೋಕೆ ಏನಾರು ಹಿಂಗೆ ಮತ್ತೆ ಇಸ್ಕೊಳಕ್ಕೆ ಹಿಂಗೆ ಮಾಡ್ತಾ ಇದೀಯಾ? 1000 ಸತಿ ಹೇಳಿಲ್ಲ ನಮ್ಮ ಸುದ್ದಿ ಬರಬೇಡ ಅಂತ.